ಬಸನಗೌಡರು ಹೊಸ ಪಕ್ಷ ಕಟ್ಟರೆ ದೇಣಿಗೆ ಕೊಡಾಕ ನಾವೆಲ್ಲ ಸಿದ್ಧರಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಶಿವು ದಯವಿಟ್ಟು ಬಸವನಗೌಡ ಪಾಟೀಲ್ ಅಭಿಮಾನಿಗಳಲ್ಲಿ ಲಕ್ಷ ಕೊಟ್ಟು ನೋಡ್ಬೇಕ. ಬಸವನಗೌಡ ಹೊಸ ಪಕ್ಷಕ್ಕೆ ಶಿವು ಹಯ್ಯಾಳ್ ಅವರು ಮಡಿಕೇರಿ ಸಾವಿರದವರು ಐದು ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಹಾಗೇನೆ ಪ್ರಭು ತಳಗೇರಿ.
ನನಗೇನಂತಂದ್ರ ನೀವು ಯಾವಾಗ ಯಾವಾಗ ಯಾರ್ಯಾರಿಗೆ ಬರಬೇಡ ಅಂತ ಹೇಳ್ತಿರಲ್ಲ, ಅವಾಗ ಅವಾಗ ಮತ್ತಿಷ್ಟು ಹೆಚ್ಚು ಮಂದಿ ಬರ್ತಾರೆ. ಇದು ನಿಮಗೆ ಗೊತ್ತಿರ್ಲಿ, ಬಸನಗೌಡ ಪಾಟೀಲ್ ರೊಕ್ಕ ಕೊಟ್ಟು ರೂಪಾಯಿ ಕೊಟ್ಟು ಕರ್ಸುಕೊಂಡ ಸಲ್ಲ ಯತ್ನಾಳಗೌಡ ಏನದಲ್ಲ, ಯತ್ನಾಳಗೌಡ ಪ್ರೀತಿ ಮ್ಯಾಗ ಬರುವಂತ ಮಂದಿ ಅದರಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆಗೆ ಯತ್ನಾಳಗೌಡರು ಇವತ್ತೇನದಾರಲ್ಲ ನಮ್ಗೆ ತಾಯಿ ಇದ್ದಂಗ. ನೀವೇನ್ ಎಲ್ಲಾ ಪಕ್ಷದಾಗ ಹೋಗಿ ನಮ್ಮ ತಾಯಿ ಇದ್ದಂಗ ನಮ್ಮ ತಾಯಿ ಇದ್ದಂಗ ಅಂತ ಹೇಳಿ ಇಲ್ಲಿಗೆ ಬಂದು ಎಲ್ಲರಿಗೆ ಮೋಸ ಮಾಡಕ್ ಹತ್ತಿರಲ್ಲ. ಯತ್ನಾಳಗೌಡ ಕಾಯಂ ಸಾಹಿತ್ಯನ ನಮ್ಮ ತಾಯಿ ಇದ್ದಂಗ, ಇಲ್ಲೇನು ಕುಡಿಯೋರು ಎಲ್ಲರೂ ಹೃದಯದಾಗದಾರ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ಯಾಕಂತಂದ್ರ ಮೊನ್ನೆ ತಾಳಿಕೋಟೆ ಭಾಷಣ ಮಾಡಾಕತ್ತಿದ್ದೆ, ಅವಾಗ ಎಸ್ ಪಿ ಅವ್ರಿಗೊಂದು ಲೆಟರ್ ಕೊಟ್ಟರು, ಪ್ರಭು ದೇಸಾಯಿ ಅವ್ರದ್ದು ಇನ್ನದ ದಾಂಧಲಿ ಆಗುವಂತದ್ದೈತಿ, ನೀವು ನಮ್ಗೆ ರಕ್ಷಣೆ ಕೊಡ್ರಿ ಅಂತ. ನಿನ್ನೆ ಇಲ್ಲಿ ಆ ಮಂಡಲ ಅಧ್ಯಕ್ಷರ ಕಡೆಯಿಂದ ಕೊಡಿಸ್ಯಾರ, ಮತ್ತೆ ಗದ್ದಲಾಗ್ತದ, ಅವ್ರಿಗೆ ರಕ್ಷಣೆ ಕೊಡ್ಬೇಕಂತ. ಪ್ರಭು ದೇಸಾಯಿ ಅಂದ್ರೆ ಯಾವ್ದಾರ ಜಾತಿ ಮ್ಯಾಗ ಯಾರಿಗಾರ ಯಾರು ಜಗಳ ಹಚ್ಚಿದ ಉದಾಹರಣೆ ಒಂದರ ಜೀವನದಾಗ ಮಾಡಿದ ಉದಾಹರಣೆ ಅವನ ಐವತ್ಮೂರು ವರ್ಷದಾಗ ನೀವೇನು ಮಾಡಿದ್ರಿ ಅನ್ನೋದು ಅರವಿಂದ ಕೊಪ್ಪರ್ ಹೇಗೆ ಇಟ್ಟತನ. ಬಸವನಕೋಣದಾಗ ದ್ರಾಕ್ಷಿ ಕಟಾವ್ ಬಂದ್ ಮಾ ಯಾವ ಮಾಡಿಸಿದ್ನಪ್ಪ, ನಾ ಮಾಡಿಸಿದ್ನೇನ? ಅವತ್ತಿನ ಸಿ ಪಿ I Waghmode ಅವ್ರಿಗೆ ಅರುಣ್ ಕೋಳು ರೊಟ್ಟಿ ಎಷ್ಟು ಕೇಳ್ರಿ, ಯಾರು ಬಂದು ಮಾಡಿಸ್ತಾರಂತ ಅವ್ರ ಹೆಸರು ಹೇಳ್ಯಾರ. ಅದಕ್ಕ ನಿಮ್ಮಂತ ಇಂಥ ನೀಚ ಕೃತ್ಯವನ್ನು ಬಿಡ್ರಿ. ನಿಮ್ಗ ನಮಗ ವಾದ ಏನೂ ಇಲ್ಲ. ನೀವು ಬಸನಗೌಡ ಪಾಟೀಲ್ ಏನು ಮಾತಾಡ್ತೀರ ಒಟ್ಟಕ್ಷರ ಮ್ಯಾಗ, ನಾವು ನಿಮ್ಗೆ ಒಟ್ಟಕ್ಷರ ಮ್ಯಾಗ ಮಾತಾಡೋದು. ನೀವು ಬಸನಗೌಡ ಪಾಟೀಲ್ ಯತ್ನಾಳ ಹೆಸರು ತೆಗಿಲಿಕ್ಕಂದ್ರ ಪ್ರಭು ದೇಸಾಯಿ ಏನ್ ಮಾತಾಡಿದ್ರು ನಿಮ್ ನಿಮ್ ರಾಜಕಾರಣ ನೀವು ಮಾಡ್ರಿ. ಆದ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಏನು ಮಾತಾಡಿದ್ರು ಮುಚ್ಕೊಂಡು ಕುಂದ್ರಂದ್ರ ಪ್ರಭು ದೇಸಾಯಿ ಮಾತಾಡಿದ್ರೆ ಮುಚ್ಕೊಂಡು ಕುಂದಿರ್ತೀನಿ ಕರೆ, ಆದ್ರೆ ಯತ್ನಾಳ್ ಗೌಡ ಮಾತಾಡಿದ್ರೆ ಮುಚ್ಕೊಂಡು.
ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳಷ್ಟು ಸಲ ನಮ್ಮ ಇವ್ರು ಹೇಳಿದ್ರು. ನಿನ್ನೆ ನಾನು ಮಿಳಿಜಿಗ್ಯಾಗ ಗುಡಿಯಾಗ ನಮ್ಮ ಹಿರಿಯರ ಜೋಡಿ ಮಿಳಿಜಿ ಹಿರಿಯರ ಜೋಡಿ ಕುಂತಿದ್ದೆ. ಅವ್ರು ಹೇಳಿದ್ರು, ದೇಶಮುಖ ಅಷ್ಟು ವರ್ಷ ನಮ್ಮನ್ನ ಎಂ ಎಲ್ ಎ ಆದ್ರು, ನಾಡಗೌಡ ಇಷ್ಟು ವರ್ಷ ಎಂ ಎಲ್ ಎ ಆದ್ರು, ಎಂದೂ ನಮ್ಮ ಪಡೆಯಕ್ಕೆ ಅಧಿಕಾರಿಗಳು ಬಂದಿದ್ದಿಲ್ಲ. ಈ ಕಳೆದ ಅವಧಿಯೊಳಗೆ ಏನೈತಲ್ಲ, ಇವನೇ ಕೊಟ್ಟು ನಮಗೆ ಮಾಡಿಸಿಲ್ಲ ಅಂತ ಏನ್ ಹೇಳಿದ್ರಲ್ಲ, ಅದಕ್ಕಿಂತ ಹುಟ್ಟಿಂದ ಏನ್ ಬೇಕ್ರಿ? ನಾ ಕೇಳ್ತೀನಿ ಬಂಧುಗಳೇ, ನೀವು ಇಲ್ಲೇ ಕೂಡಿರಲ್ಲ, ಎಂದೆಂದೂ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಜಾತಿ ವ್ಯವಸ್ಥೆ ಇಲ್ಲ, ಒಳ್ಳೆಯವರಿಗೆ ಸಪೋರ್ಟ್ ಮಾಡ್ಕೊತ ಬಂದಿರಿ. ನಾವೆಲ್ಲರೂ ಕೂಡಿ ನಿಮ್ಮನ್ನು ಗೆಲ್ಲಿಸಿದ್ರೆ ಎರಡ್ ಸಾವಿರದ ಹದಿನಾರರಿಂದ ಇಪ್ಪತ್ತೊಂದರವರೆಗೆ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷನಾಗಿದ್ದಾಗ ನನ್ನ ಮೇಲೆ ಕೇಸ್ ಹಾಕಿ ಎರಡು ವರ್ಷ ಕೋರ್ಟಿಗೆ ಆಡಿ ನಾ ಕೇಸ್ ಗೆದ್ಕೊಂಡ್ ಬಂದ ಮೇಲೆ ನಂದು ತಪ್ಪಾಗ್ಯದಪ್ಪ, ಇದು ಕೂಡ್ ಹೋಗಮಪ್ಪ, ಬಡ್ಡಿ ತಾಯಿ ಮಕ್ಕಳ ಅಂತಂದ್ಗಳೇ ಇಲೆಕ್ಷನ್ ದಾಗ ಆರಿಸಿ ಬಂದಗಳೇ ಆ ಪ್ರಭ್ಯಾನಿಂದ ಹೊಟ್ಟಿಲ್ಲ, ಆರ್ ಎಸ್ ಏನಾಗ್ಯದ ಪ್ರಭ್ಯಾನಿಂದ ಆರ್ ಎಸ್ ನಿಂದ ಈ ಸಮಾಜದಿಂದ ಏಟ್ ಓಟ್ ಅದಾವ ಅನ್ನೋದು ಈಗ ಗೊತ್ತಾಗ್ಯದ ಗೊತ್ತಾಗ್ಯದ. ಅದಕ್ಕ ನಾವು ರಾಜಕಾರಣ ನೀವು ಎಲ್ಲಿ ತರ ಮಾಡ್ರಿ, ನಮಗಿಷ್ಟೇ ಹೇಳ್ತೀವಿ, ಬಸನಗೌಡ ಏನು ಹುಲಿ ಅಲ್ಲ, ಅವ ಇಲಿ ಅದಲ್ಲ, ಇಂಥ ಮಾತಾಡಿದ್ರೆ ನಾವು ನಾವು ಕೇಳುದೇ ಇಲ್ಲ. ಬೇಕಾದಾಗ ನಮ್ಮ ಪ್ರಾಣ ನಾವಂತೂ ಬಿಡುದು ಮಕ್ಕಳ. ನೀವು ತಿಳ್ಕೊಂಡಿರ್ಬೇಕು, ಬಹಳ ಮಂದಿ ನಿಮ್ಮ ತಮ್ಮಲ್ಲಿ ಸಹೋದರ ತಾಳಿಕೋಟೆ ಇದ್ರಾಕಂತ ನನಗೆ ಸಂಸ್ಕಾರ ಇಲ್ಲ ಅಂತ. ಯಾರಿಗೆ ಸಂಸ್ಕಾರ ಇಲ್ಲ? ಹರೀಶ್ ಬಂದು ಯಾವ ಸಮಾಜದಿಂದ ಸಪೋರ್ಟ್ ಮಾಡ್ಯದ ಅವ್ರ ಮ್ಯಾಗ ಕೇಸ್ ಹಾಕಿ ಅವ್ರ ದ್ರಾಕ್ಷಿ ಕಟಾವ್ ಬಂದು ಮಾಡೋದು ಮಾಡ್ತೀಯಲ್ಲ, ಯಾಕೆ ಸಂಸ್ಕಾರ ನನಗಿಲ್ಲ ನಿನಗಿಲ್ಲ? ಅದಕ್ಕ ಸಂಸ್ಕಾರ ನಿಮ್ಮ ಅನ್ನ ಕೇಳು, ನನಗ್ ಕೇಳಬೇಡ. ನೀವು ಇಂಥ ನೂರು ಕೇಸುಗಳನ್ನು ಹಾಕಿದ್ರ ಮೊನ್ನೆ ತಾಳಿಕೋಟೆ ಹೇಳಿನಿ, ಇಲ್ಲಿ ಹೇಳ್ತೀನಿ, ನಾ ಅಂಜು ಮಗ ಅಲ್ಲ ಅಂತ ಮಾತಾಡಿ ಸಂದರ್ಭದಲ್ಲಿ ಹೇಳ್ತೀನಿ. ನೀವು ಎಸ್ ಪಿ ಕೊಟ್ಟಿರಿ, ಡಿ ಎಸ್ ಪಿ ಕೊಟ್ಟಿರಿ, ಸಿ ಪಿ ಐ ಕೊಟ್ರಿ, ಪಿ ಎಸ್ ಐ ಕೊಟ್ರಿ, ನಾಳೆಗೆ ಮಾಡ್ಕೊಂಡು ಕೊಡ್ರಿ, ಅರೆಸ್ಟ್ ಮಾಡಿದ್ರು ಒಳಗ್ ಹೋಗಕ್ ತಯಾರಿದ್ದೀನಿ ಅಂತ ಮಾತಾಡ ನಾ ಅಂಜು ಮಗ ಅಲ್ಲ ಅಂತ ಹೇಳಿ. ಅದಕ್ಕ ನೀವು ಎಚ್ಚರಿಟ್ಕೋರಿ. ಒಂದೇ ಮಾತು ಹೇಳ್ತೀನಿ, ನೀವು ಬಸನಗೌಡರ ಬಗ್ಗೆ ಮಾತಾಡ್ಲಿಕ್ಕಂದ್ರ ನಾವು ನಿಮ್ಮ ಬಗ್ಗೆ ಮಾತಾಡೋದು, ಇದು ನಮ್ಮ ಶಪಥ. ನೀವು ಬಸನಗೌಡರ ಬಗ್ಗೆ ಮಾತಾಡಿದ ಮರುದಿವಸ ಬೇಕಾದಾಗ
ಶಾಸಕರು ಒಂದು ಪ್ರಶ್ನೆ ಮಾಡ್ತೀನಿ ಇವತ್ತು. ನೀವು ಎಷ್ಟು ಜನಕ್ಕೆ ಹೋಗಲು ಕೇಳಿದ್ರೆ ಇವತ್ತು ನೋಡಿ, ಸಾವಿರಾರು ಕಾರ್ಯಕರ್ತರು ನಿಮ್ಮ ಮಾತನ್ನು ಧಿಕ್ಕರಿಸಿ ಇವತ್ತು ಹಿಂದುತ್ವಕ್ಕೆ ಧಕ್ಕೆ ಆಗಿದೆ. ಅದಕ್ಕೆ ಯತ್ನಾಳ್ ಅವರಿಗೆ ಧಕ್ಕೆ ಆಗಿಲ್ಲ, ಹಿಂದುತ್ವಕ್ಕೆ ಧಕ್ಕೆ ಆಗಿದೆ. ಅದಕ್ಕೆ ನಮ್ಮ ಹಿಂದುತ್ವವನ್ನು ಉಳಿಸೋಣ ಅಂತ ಹೇಳಿ ಇಷ್ಟೊಂದು ಬಿಸಿಲಲ್ಲಿ ನೀವೆಲ್ಲರೂ ಬಂದಿದ್ದೀರಿ. ಇದಕ್ಕೆ ಸಾಕ್ಷಿ ಭೂತರು ನಮ್ಮ ದಣಿ ಪ್ರಭು ದೇಸಾಯಿ ಅವರಿರಲಿ, ಅಮರೇಶ್ ಪುರಿ ಅವರಿರಲಿ, ಕಾಮರಾಜ್ ಅವರು, ಇನ್ನು ಅನೇಕರು ನಮ್ಮ ನಾನುವರ ಲಂಬಾಣಿ ಸಮುದಾಯದ ಭಕ್ತರು ಎಲ್ಲರೂ ಬಂದಿದ್ದಾರೆ, ರಾಷ್ಟ್ರ ಭಕ್ತರು ಕೂಡ. ಇದನ್ನೆಲ್ಲ ಮಾಡಿದ್ದಕ್ಕೆ ನಾನು ಮೊದಲು ನಿಮಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಬಿಸಿಲಲ್ಲಿ ಇಷ್ಟೊಂದು ಜನ ಸೇರಿದ್ದಕ್ಕೆ ಮತ್ತೊಮ್ಮೆ ನಿಮಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಬಂಧುಗಳೇ, ನಾನು ನನಗೆ ಮಾತನಾಡಲು ಅವಕಾಶ ಮಾಡಿ ಇಟ್ಟುಕೊಂಡು ರಾಜಕಾರಣ ಮಾಡಿರ್ತಕ್ಕಂಥ ಒಬ್ಬೇ ಒಬ್ಬ ರಾಜಕಾರಣಿ ರಾಜ್ಯದಾಗಿರೋಣವ ಬಸನಗೌಡ ಪಾಟೀಲ್ ಯತ್ನಾಳ್, ಕರೆಕ್ಟ್ ಅಲ್ಲ? ಅದಕ್ಕೆ ದಯವಿಟ್ಟು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹುತೇಕ ಎರಡು ನಿಮಿಷದಾಗ ಮುಗಿಸ್ಬೇಕು. ನಮ್ಮವ್ರು ಏನಂದ್ರಲ್ಲ, ನಮ್ಮವ್ರ ಈ ಹೋರಾಟ ಇದೇನು ಬಸನಗೌಡ್ರ ಉಚ್ಚಾಟನೆ ಮಾಡಿದ್ರಲ್ಲ, ಈ ಮತಕ್ಷೇತ್ರದೊಳಗೆ ಈ ಮತಕ್ಷೇತ್ರದೊಳಗೆ ನೀವು ರಾಜಕೀಯ ನಾಯಕತ್ವ ತಗೋಬೇಕು ಅನ್ನೋದಕ್ಕೆ ನಿಮ್ಮ ಸ್ವಾಭಿಮಾನವನ್ನ ಹತ್ಯೆ ಮಾಡ್ಯದ. ಕರೆಕ್ಟ್ ಅಲ್ಲ? ಹೋದ ಸಲ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ನಮ್ಮವ್ರು ಒಬ್ಬ ಹುಡುಗಗೆ ನಮ್ಮ ಒಬ್ಬ ಹುಡುಗಗೆ ನೀವು ಹೋರಾಟ ಮಾಡಿದ್ದಕ್ಕೆ ಸರ್ಕಾರಿ ಸೇವೆಗೆ ಏನ್ ಮಾಡ್ರಿ, ಅಡ್ಡಿಪಡಿಸಿರಂತ ಕೇಸ್ ಮಾಡಿ ಒಳಗೆ ಹಾಕ್ಸಿದೀಪ ಪುಣ್ಯಾತ್ಮ, ಕರೆಕ್ಟ್ ಅಲ್ಲ? ಆಮೇಲೆ ನಮ್ಮ ಒಬ್ಬ ಹಿರಿಯರಿಗೆ ಜಾತಿ ದುರುಪಯೋಗ ಮಾಡಿಕೊಂಡು ಅವ್ರ ಮ್ಯಾಗ ಅಟ್ರಾಸಿಟಿ ಮಾಡಿ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದಲ್ಲ. ಇವ್ ಎರಡೇ ಕಾರಣಕ್ಕೆ ಬಹುತೇಕ ಹೋದ ಚುನಾವಣೆ ಒಳಗೆ ನೀ ಕುರ್ಚಿ ಕಳ್ಕೊಂಡಿದೆ. ಈಗಂತೂ ಮುಗಿತ. ಈಗ ಬಸನಗೌಡರ ಬಗ್ಗೆ ಮಾತಾಡಿದಂದ್ರ ಮುಂದಿನ ಚುನಾವಣೆ ಒಳಗ ನಿನ್ನ ಠೇವಣಿನೂ ಇರಲ್ಲ, ಠೇವಣಿನೂ ಉಳಿಯಂಗಿಲ್ಲ ನಿನಗ. ಇವತ್ತಿಗೂ ಎಂಬತ್ತು ಪರ್ಸೆಂಟ್ ನಿನ್ನ ವೋಟ್ ಬ್ಯಾಂಕ್ ಯಾವ್ದಿತ್ತಪ್ಪ ಅಂದ್ರೆ ಅದು ಪಂಚಮಸಾಲಿ ಸಮಾಜ ಇತ್ತು. ಬಹುತೇಕ ಪಂಚಮಸಾಲಿ ಸಮಾಜದ ಸ್ವಾಭಿಮಾನವನ್ನ ಕೆಣಕು ದಗದ ನೀ ಮಾಡಿ ಅಂತಂದ್ರೆ ನಿನ್ನ ಬುಡಕ್ಕೆ ನೀನೇ ಬೆಂಕಿ ಹಚ್ಕೊಂಡಿದಿ ಅನ್ನೋದನ್ನ ಇಲ್ಲಿ ಸೇರಿರ್ತಕ್ಕಂಥ ಜನತೆ ಸಾಬೀತು ಮಾಡ್ಯಾರು. ಕರೆಕ್ಟ್ ಅಲ್ಲ? ಅದಕ್ಕೆ ದಯವಿಟ್ಟು ಇವತ್ತು ಒಂದು ಸಮಯ ಬಂದದ, ಮುಂದಿನ ಚುನಾವಣೆ ಒಳಗೆ ಸರ್ವ ಸಮಾಜವನ್ನ ಮುಂದಿಟ್ಟುಕೊಂಡ ಇಡೀ ನಾಯಕತ್ವವನ್ನು ವಹಿಸಿಕೊಳ್ಳಿಕ್ಕೆ ಪಂಚಮಸಾಲಿ ಸಮಾಜ.